ಹಾಯ್, ಹಲೋ, ನಮಸ್ತೆ friends, welcome back to Usha Madhyama Kutumba YouTube channel. ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸಿಗೆ ಸ್ವಾಗತ. ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ನವರಾತ್ರಿ ವೈಭವ ಅಂತ ಇಂಟ್ರಡಕ್ಷನ್ ವಿಡಿಯೋ ಮಾಡಿದ್ದೆ. ಆ ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ಕೂಡ ಆ ವಿಡಿಯೋಗೆ ತುಂಬ ಚೆನ್ನಾಗಿ ಸಿಕ್ಕಿದೆ. ಇದರಿಂದ ನಂಗೆ ತುಂಬ ಖುಷಿಯಾಗಿದೆ. ಹಾಗಾದರೆ ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವು ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ಹಾಗಾದರೆ ವಿಡಿಯೋ ಶುರು ಮಾಡೋಣ. ಆ ತಾಯಿ ಚಾಮುಂಡೇಶ್ವರಿನ ನೆನೆಸ್ಕೊಂಡು ವಿಡಿಯೋ ಶುರು ಮಾಡೋಣ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕಿ ದೇವಿ ನಾರಾಯಣೀ ನಮೋಸ್ತುತೆ. ಓಂ ದುಂ ದುರ್ಗಾಯೇ ನಮಃ. ಓಕೆ ಸ್ನೇಹಿತರೆ, ನವರಾತ್ರಿ ಬಗ್ಗೆ ಈಗ ಒಂದೊಂದೇ ತಿಳ್ಕೊಳ್ತಾ ಹೋಗೋಣ. ಪ್ರತಿ ವರ್ಷ ನವರಾತ್ರಿ ಯಾವ ಮಾಸದಲ್ಲಿ ಬರುತ್ತೆ ಅನ್ನೋದಾದರೆ ಆಶ್ವಯುಜ ಮಾಸದಲ್ಲಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಬರುವಂತಹ ನವರಾತ್ರಿನ ಶಾರದಾ ನವರಾತ್ರಿ ಅಥವಾ ದಸರಾ ಅಂತ ಕರೀತಾರೆ. ಈ ನವರಾತ್ರಿ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದಿನದಿಂದ ಯಾವ ದಿನಾಂಕದವರೆಗೂ ಬಂದಿದೆ ಅಂತ ನೋಡೋದಾದರೆ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಿಂದ ಸೆಪ್ಟೆಂಬರ್ ಮೂವತ್ತು ಹಾಗಂದರೆ ಮಂಗಳವಾರದವರೆಗೂ ನವರಾತ್ರಿ ನಡೆಯಲಿದೆ. ಅದೇ ರೀತಿ ಈ ನವರಾತ್ರಿಯ ಹಿನ್ನೆಲೆಯನ್ನು ತಿಳ್ಕೊಳ್ತಾ ಹೋದರೆ ಒಂಬತ್ತು ದೇವಿಯ ಸ್ವರೂಪ, ಚಾಮುಂಡೇಶ್ವರಿ ಅಥವಾ ಪಾರ್ವತಿ ದೇವಿಯ ಸ್ವರೂಪವಾದ ಒಂಬತ್ತು ದೇವಿಯ ಸ್ವರೂಪವಾದ ಅವರ ಹಿನ್ನೆಲೆ, ಅವರ ಶಕ್ತಿ ಹಾಗೂ ಅವರ ಆಚರಣೆಯ ಬಗ್ಗೆ ಈ ವಿಡಿಯೋ ಮುಖಾಂತರ ನಾವು ತಿಳ್ಕೊಳ್ಳಲಿದ್ದೀವಿ. ಹಾಗೆಯೇ ಇವತ್ತು ನಾನು ಮಾತಾಡೋದಾದರೆ ಫ ಮೊದಲನೇದಾಗಿ ನಮ್ಮ ಈ ನವರಾತ್ರಿ ವೈಭವದಲ್ಲಿ ಮೊದಲನೇ ದಿನ ದಿನಾಂಕ ಇಪ್ಪತ್ತೆರಡು ಸೋಮವಾರದಂತೂ ತಾಯಿ ಶೈಲಪುತ್ರಿ. ಶೈಲಪುತ್ರಿ ಅಂತ ಅಂದರೆ ಪರ್ವತರಾಜ ಅಂದರೆ ಹಿಮಾಲಯನ ಪುತ್ರಿಯಾಗಿ ಜನಿಸಿದ ಕಾರಣದಿಂದ ಅವಳಿಗೆ ಶೈಲಪುತ್ರಿ ಎಂಬ ಹೆಸರು ಬಂದಿದೆ. ಅವರು ಶೈಲಪುತ್ರಿಯಾಗಿ ರೂಪ ತಾಳಿರುವುದರ ಕಾರಣ ಏನೆಂದು ತಿಳಿಬೇಕು ಅಂತ ನಿಮಗೆಲ್ಲ ಕುತೂಹಲ ಇದ್ದೇ ಇದೆ ಅಲ್ವಾ? ಹಾ, ಈಗ ನೋಡೋಣ ಬನ್ನಿ. ದೇವಿ ಅಂದರೆ ಪಾರ್ವತಿ ದೇವಿ ಸತಿಯ ಹಿಂದಿನ ಜನ್ಮದಲ್ಲಿ ಯೋಗಿ ದಕ್ಷಿಣೇಶ್ವರರ ಪುತ್ರಿಯಾಗಿದ್ದು ತನ್ನ ತಪಸ್ಸು ಮತ್ತು ಶೌರ್ಯದಿಂದ ಶಿವನ ಪತ್ನಿಯಾದಳು. ಆದರೆ ಸತಿಯ ದೇಹತ್ಯಾಗದ ನಂತರ ಅವಳು ಪರ್ವತರಾಜ ಹಿಮಾಲಯನ ಮನೆಗೆ ಶೈಲಪುತ್ರಿಯಾಗಿ ಪುನರ್ಜನ್ಮ ಪಡೆದಳು. ಇದಾದ ಕಾರಣ ಅವಳು ಶೈಲಪುತ್ರಿ. ಹಾಗಾದರೆ ಹಿಮರಾಜನ ಪುತ್ರಿಯಾಗಿ ಜನಿಸುವುದರಿಂದ ಶೈಲಪುತ್ರಿ ಎಂಬ ಹೆಸರು ಬಂದಿರೋದಕ್ಕೆ ಕಾರಣ. ಶೈಲಪುತ್ರಿ ಎಂಬ ವಿಚಾರ ನಿಮಗೆ ಈಗ ತಿಳ್ಕೊಂಡಿದ್ದೀರಾ. ಹಾಗಾದರೆ ಈ ತಾಯಿನ ಪೂಜೆ ಮಾಡೋದ್ರಿಂದ ನಮ್ಗೆ ಏನು ಫಲ, ಏನು ಇದರಿಂದ ನಮಗೆ ಲಭಿಸುತ್ತೆ ಅಂತ ತಿಳ್ಕೊಳ್ಳೋದಾದರೆ, ನವರಾತ್ರಿ ಪ್ರಾರಂಭದಲ್ಲಿ ತಾಯಿ ಶೈಲಪುತ್ರಿ ಮಾಡುವುದರಿಂದ, ಪೂಜೆ ಮಾಡುವುದರಿಂದ ಭಕ್ತರ ಮನಸ್ಸು ಶುದ್ಧಿಯಾಗುತ್ತದೆ ಮತ್ತು ಆಧ್ಯಾತ್ಮಿಕ ಪಥದಲ್ಲಿ ಮೊದಲ ಹೆಜ್ಜೆ ಇಡಲು ಸಹಾಯವಾಗುತ್ತದೆ. ಶೈಲಪುತ್ರ ದೇವಿ ಪೂಜೆ ಮಾಡುವುದರಿಂದ ನಮ್ಮ ಮನಸ್ಸಲ್ಲಿರುವ ತೊಂದರೆಗಳು, ಗೊಂದಲಗಳು ಮತ್ತು ಆತ್ಮಸ್ಥೈರ್ಯ ಹೆಚ್ಚಾಗಿ ಶೈಲಪುತ್ರಿ ಸ್ಥಿರವಾಗಿ ನೆಲೆಸಿ ಶಾಂತ ಸ್ವರೂಪಿಣಿಯಾಗಿ ಪೂಜೆಯನ್ನು ಸ್ವೀಕಾರ ಮಾಡುವುದರಲ್ಲಿ ಪ್ರಥಮಳಾಗಿರುತ್ತಾಳೆ. ಹಾಗೆಯೇ ಶೈಲಪುತ್ರಿ ದೇವಿಗೆ ಇಷ್ಟವಾದ ಬಣ್ಣ ಎಂದರೆ ಬಿಳಿ ಬಣ್ಣ.
ಬಿಳಿ ಬಣ್ಣದ ಸಂಕೇತವೇ ಶಾಂತಿ. ಹಾಗಾದ್ದರಿಂದ ಶೈಲಪುತ್ರಿಯು ಶಾಂತಿಯ ಸಂಕೇತವಾಗಿ ಕಾಣುವುದರಿಂದ ಆಕೆಗೆ ಆ ದಿನ ಅಂದರೆ ಇಪ್ಪತ್ತೆರಡನೇ ತಾರೀಕು ಸೋಮವಾರ ದಿನದಂದು ತಾಯಿ ಶೈಲಪುತ್ರಿಗೆ ಮಡಿಯನ್ನುಟ್ಟು ತುಪ್ಪದಿಂದ ಮಾಡಿರುವಂತಹ ನೈವೇದ್ಯ, ಯಾವುದೇ ರೀತಿಯಾದ ನೈವೇದ್ಯವನ್ನು ತುಪ್ಪದಿಂದ ಮಾಡಿರುವಂಥ ನೈವೇದ್ಯವನ್ನು ತಾಯಿಗೆ ಇಟ್ಟು ಬಿಳಿ ಬಣ್ಣದ ವಸ್ತ್ರವನ್ನು ನಾವು ಕೂಡ ಧರಿಸಿ ತಾಯಿಗೆ ಬಿಳಿ ಬಣ್ಣದ ಹೂವಿನಿಂದ ಅಲಂಕಾರ ಮಾಡಿ ತಾಯಿಯನ್ನು ಮನಸ್ಸಾರೆ ಬೇಡಿಕೊಂಡು ಪೂಜೆ ಸಲ್ಲಿಸಿದರೆ ನಮ್ಮ ಇಷ್ಟಾರ್ಥಗಳೆಲ್ಲ ಲಭಿಸಿ ತಾಯಿಯ ಆಶೀರ್ವಾದ ನಮ್ಮ ಮೇಲೆ ದೊರೆಯುತ್ತದೆ ಎಂದು ಪ್ರತೀತಿ ಇದೆ. ಈ ಶೈಲಪುತ್ರಿಯ ಬಗ್ಗೆ ಪರಿಪೂರ್ಣವಾದ ಮಾಹಿತಿಯನ್ನು ನೀವು ತಿಳಿದುಕೊಂಡು ನಿಮಗೆ ಸಂತೋಷವಾಗಿದೆ ಎಂದು ಭಾವಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ನನ್ನೊಂದಿಗೆ ಹಂಚಿಕೊಳ್ಳಿ. ನನಗೂ ಕೂಡ ತುಂಬ ಖುಷಿಯಾಗುತ್ತದೆ. ಹಾಗೆ ಉಳಿದ ಎಂಟು ದೇವಿಗಳ ಅವತಾರಗಳ ಬಗ್ಗೆ ಬರುವ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋಗಾಗಿ ಕಾಯುತ್ತಿದ್ದರೆ ಪಾರ್ಟ್ ಟು ಅಂತ ಕಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.